ಅಕ್ಕ, ನಮ್ಮ ಮನೇಲಿ ಎಲ್ಲರೂ ಚೆನ್ನಾಗಿ ದುಡಿದ್ಬಿಟ್ರೆ ಎಷ್ಟು ದುಡ್ಡು ಆಗುತ್ತೆ ಅಲ್ವೇನಕ್ಕ? ನಿಜವಾಗ್ಲೂ ಒಂಥರ ಮ್, ಮ್, ಏನೋ ಒಂಥರ ಖುಷಿ ಆಗುತ್ತೆ. ಹೌದೌದು, ಇವಾಗೆಲ್ಲ ನಾವು ಚೆನ್ನಾಗಿ ದುಡಿಬೇಕು. ಹ್ಮ್, ನಮ್ಮ ಮನೆಯವರು ಕೆಲ್ಸಕ್ಕೆ ಹೋಗ್ತಾರೆ, ನಿನ್ನ ಗಂಡನೂ ಕೆ ನೀವಿಬ್ಬರು ಕೆಲ್ಸಕ್ಕೆ ಹೋಗ್ತೀರಾ, ನಾನು ಕೆಲ್ಸಕ್ಕೆ ಹೋಗ್ತೀನಿ. ಇನ್ನು ನಮ್ಮ ಮನೇಲಿ ಏನಿಲ್ಲ, ನಾವೇನು ಯಾರಿಗಿನ್ನ ಏನು ಕಮ್ಮಿ ಇಲ್ಲ ಬಿಡು. ಹ್ಞೂ ಇನ್ನು ನಾವು ಮ್, ಒಂಥರ ಮ್, ಒಂಥರ ದೊಡ್ಡ ಕುಟುಂಬ ಅಂತಲೇ ಹೇಳ್ಬೋದು ನಮ್ಮದು. ನಿಜವಾಗ್ಲೂ ನಾವಿಬ್ಬರು ಹೀಗೆ ಇರ್ಬೇಕು ಅಕ್ಕ ತಂಗಿಯವರು, ಸರಿನಾ? ಇಬ್ಬರು ಅನುಸರಿಸ್ಕೊಂಡು, ಅರ್ಥ ಮಾಡ್ಕೊಂಡು, ಕೆಲಸ ಮಾಡಿಕೊಂಡು, ಏನೇ ಬಂದ್ರು ನೀನು ಬೆಳಿಗ್ಗೆ ಹೋಗೋಷ್ಟೊತ್ತಿಗೆ ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ಬಿಡು ನೀನು. ನೀನು ಹೆಂಗೂ ಡ್ಯೂಟಿಗೆ ಹೋಗ್ತೀಯಾ, ಎಲ್ಲ ಕೆಲಸ ಮಾಡ್ಕೊಂಡು ಹೋಗ್ಬಿಡು. ನೀನು ಉಳ್ದಿರೋದು ಮಿಕ್ಕಿದಿರೋದೆಲ್ಲನ ನಾನು ಮಾಡ್ಕೊತೀನಿ. ಈಗ ನಾನು ಮನೆ ಹತ್ರನೇ ಕೂತ್ಕೊಂಡು ದುಡಿಯೋಣ ಅಂತ. ನನಗೆ ನಿನ್ನಂಗೆಲ್ಲ ನಾ ಹೊರಗೆಲ್ಲ ಹೋಗಿ ಆ ಥರ ದುಡಿಯೋದಕ್ಕೆ ನನಗೆ ಇಷ್ಟ ಆಗಲ್ಲ. ನಾನು ಮನೇಲೇ ಕೂತ್ಕೊಂಡು ನಾನು ದುಡಿಯೋಣ ಅಂತ ಇದ್ದೀನಿ. ಮನೇಲಿ ಕೂತ್ಕೊಂಡು ಅಂಗಡಿ ಮಾಡಿಕೊಂಡು ಸ್ಟೋರ್ ಗೀರೆಲ್ಲ ಮಾಡಿಬಿಟ್ಟು ಬಳೆ ಸರ ಮತ್ತು ಈ ಥರ ಮ್, ಎಲ್ಲ ಸ್ಟೋರೆಲ್ಲ ಮಾಡಿಕೊಂಡು ತರಕಾರಿ ಆಗಿರ್ಬೋದು ಎಲ್ಲ ಪ್ರತಿಯೊಂದು ಏನು ಬೇಕು ಎಲ್ಲ ತೊಗೊಂಬರೋಣ. ಎಲ್ಲ ತೊಗೊಂಬಂದು ಎಲ್ಲ ಚೆನ್ನಾಗಿ ತರಕಾರಿ ವ್ಯಾಪಾರ ಮತ್ತು ಹಣ್ಣಿನ ವ್ಯಾಪಾರ ಎಲ್ಲ ಅಂಗಡಿ ಇನ್ನೂ ಸ್ವಲ್ಪ ದೊಡ್ಡದಾಗೆ ಮಾಡೋಣ ಚೆನ್ನಾಗಿ ಅಂತ ಅಂದ್ಕೊಂಡಿದ್ದೀನಿ. ಸರಿ ಆಯ್ತಕ್ಕ, ಮಾಡ್ರಿ. ಎಲ್ರೂ ಇನ್ಮೇಲಿಂದ ಚೆನ್ನಾಗಿ ದುಡ್ಡು ಸಂತೋಷವಾಗಿರ್ಬೇಕು. ಎಲ್ಲರೂ ಈ ಮನೆಯ ಖುಷಿ ಖುಷಿಯಾಗಿ ಚೆನ್ನಾಗಿದ್ರೇನೆ ಒಂಥರ ನೋಡೋದಕ್ಕೆ ಚಂದ. ನಿಮ್ಮ ಅಪ್ಪ ನಿಮ್ಮಮ್ಮ ಬರ್ತಾರಾ? ಬಂದರೆ ಬರೋದಕ್ಕೆ ಹೇಳು, ಒಂದು ಟೈಮ್ ಯಾವಾಗಾದ್ರೂ ಬಂದು ಹೋಗೋದಕ್ಕೆ ಹೇಳು. ಬರ್ತಾರೆ ಹೇಳಕ್ಕ, ಅವ್ರಿಗೆ ಒಂದ್ಸತಿ ಫೋನ್ ಮಾಡ್ತೀನಿ, ಬರ್ತಾರೆ. ನಾನು ಹೇಳಿದ್ದೀನೆಲ್ಲ, ಮಾತಾಡಿದ್ದೀನಿ. ರಾತ್ರಿ ಬಂದಮೇಲೆಲ್ಲ ವಿಷಯ ಮಾತಾಡಿದೆ. ಸರಿ ಆಯ್ತಮ್ಮ ಬರ್ತೀವಿ ಅಂತೇಳಿ ಹೇಳಿದ್ರೆ ನನ್ನ ತಮ್ಮ ನನ್ನ ತಂಗಿ ಎಲ್ಲರೂ ಒಂದ್ಸತಿ ಬರ್ತಾರೆ, ಎಲ್ಲರೂ ಬಂದು ಹೋಗ್ರಿ ಅಂತೇಳಿ ಹೇಳಿದ್ದೀನಿ. ಒಂದು ವಾರ ಹದಿನೈದು ದಿನ ರಜಾ ಮಾಡು, ಯಾಕಂದರೆ ಹೊಸ್ದಾಗಿ ಮದುವೆ ಆಗಿದೆಯಲ್ಲ, ಒಂದು ವಾರ ಹದಿನೈದು ದಿವಸ ರಜಾ ಮಾಡಿ ಏನು ಕೆಲ್ಸಕ್ಕೆ ಹೋಗ್ಬೇಡ, ಆರಾಮ ಮನೇಲಿ ಇದ್ಬಿಡು. ಸರಿ ಆಯ್ತಕ್ಕ, ಹಂಗೆ ಮಾಡ್ತೀನಿ. ಒಂದು ವಾರ ಹದಿನೈದು ದಿವಸ ಒಂದು ವಾರ ಲೀವ್ ಹಾಕಿದ್ದೀನಿ ಸಾಕು ಬಿಡಕ್ಕ. ಒಂದು ವಾರ ಹಾಕಿದ್ರೆ ಆ, ಸಾಕು. ಒಂದು ವಾರ ಹಂಗೆ ಏನು ಕೆಲಸ ಇರಲ್ಲ. ಆ, ಇನ್ನೇನು ಮದುವೆ ಆಗಿದೆಯಲ್ಲ ಅಂತ ಹೇಳಿ ಒಂದು ವಾರ ರೆಸ್ಟ್ ಮಾಡಬೇಕು ಅಷ್ಟೇ. ಇನ್ನೇನು ಮಾಡೋಕ್ಕಾಗುತ್ತೆ? ಯಾಕ ಎಲ್ಲರೂ ಒಂಥರ ನಮ್ಮ ಮನೆಗೆ ಖುಷಿಯಾಗಿದ್ದರೆ ಒಂಥರ ಚಂದ. ನನಗೂ ಅಷ್ಟೇ, ನಿಮ್ಮನ್ನು ನೋಡ್ತಾ ಇದ್ರೆ ನಿಜವಾಗ್ಲೂ ನಮ್ಮ ಅಕ್ಕ ಹೆಂಗೋ ಹಾಗೆ ಅಂತ ತಿಳ್ಕೊಂಡಿದ್ದೀನಿ ನಾನು. ನನಗೂ ನಮ್ಮಪ್ಪ ನಮ್ಮಮ್ಮಯ್ಯ ಬರಲ್ಲ. ನಮ್ಮ ಅಪ್ಪ ನಮ್ಮಮ್ಮಯ್ಯನ ಮುಂದೆ ನಾವೆಲ್ಲ ಚೆನ್ನಾಗಿರ್ಬೇಕು. ಇಲ್ಲೇ ಇದ್ದಾರೆ, ಇಲ್ಲೇ ಇರೋದು ನಮ್ಮ ಮನೆ. ನಾನೇನೇನು ಬೇರೆ ಅಲ್ಲ, ನಾನು ಇವ್ರ ರಿಲೇಟಿವ್ಸೇನೆ. ಇವರು ತಮ್ಮನ ಮಗಳನ್ನೇ ನಮ್ಮ ಅತ್ತೆ ಮದುವೆ ಮಾಡ್ಕೊಂಡಿರೋದು. ನಾವು ನಾನು ರಿಲೇಟಿವ್ಸಲ್ಲಿ ನನ್ನ ಮದುವೆ ಆಗಿರೋದು ಇವರು ವಿಶ್ವ ಅವರು. ನಾನು ಇಷ್ಟಪಟ್ಟು ನಾನೇನೆ ಇವ್ರನ್ನ ಮದುವೆ ಆಗ್ತೀನಿ ಅಂತೇಳಿ ಆಗಿರೋದು. ನಿಜವಾಗ್ಲೂ ನಾವು ರಿಲೇಷನ್ನು, ನಾವು ತುಂಬ ಹತ್ರದವ್ರು. ನೀನು ದೂರದವಳು, ನಾನು ತುಂಬ ಹತ್ರದವಳು. ನನ್ನ ಹತ್ರದವಳನ್ನ ನನ್ನ ಮತ್ತೆ ಮದುವೆ ಮಾಡ್ಕೊಂಡಿರೋದು ನನಗೆ.
ಬಿಡಿ ಅದಕ್ಕೆ, ನಿಮ್ಮ ಅಪ್ಪ ನಿಮ್ಮ ಅಮ್ಮನೂ ಒಂದಲ್ಲ ಒಂದಿನ ಬರ್ತಾರೆ, ಕರೀತಾರೆ, ಚೆನ್ನಾಗಿ ನೋಡ್ಕೊಂತಾರೆ.
ಬೇಡ ಬಿಡು ಜಶು, ನಮ್ಮ ಅಪ್ಪ ನಮ್ಮಮ್ಮ ಕರೀಲಿಲ್ಲ ಅಂದರೆ ಅಷ್ಟೇ ಹೋಯ್ತು. ನಾನೇನು ಟೆನ್ಷನ್ ತಗೊಂಬಲ್ಲ. ನಮ್ಮ ಅತ್ತೆ ಚೆನ್ನಾಗಿ ನೋಡ್ಕೊಂತಾರೆ, ನನ್ನ ಗಂಡ ಚೆನ್ನಾಗಿ ನೋಡ್ಕೊಂತಾರೆ. ಇವಾಗ ಬೇರೆ ನನಗೆ ಒಂಥರ ಸಪೋರ್ಟಿವ್ ಆಗಿ ಇವಳು ಬೇರೆ ಬಂದಿದ್ದಾಳೆ, ಎಲ್ಲರೂ ನಾವೆಲ್ಲ ತುಂಬ ಖುಷಿಯಾಗಿರ್ತೀವಿ ಬಿಡು. ಹ್ಞೂ ನಾನು ಇವಳು ತುಂಬ ಚೆನ್ನಾಗಿರ್ತೀವಿ. ಇನ್ಮೇಲಿಂದ ನನಗೇನು ಯಾವ ಅಕ್ಕ ತಂಗಿಯರು ಬೇಡ. ಈಗ ನಮ್ಮ ಅಕ್ಕನೂ ಮಾತಾಡ್ಸಲ್ಲ ನನ್ನ, ಬೇಡ. ನಮ್ಮಪ್ಪ ನಮ್ಮಮ್ಮ ನಮ್ಮ ಅಕ್ಕ ಯಾರು ಮಾತಾಡಿಸ್ಲಿಲ್ಲ ಅಂದ್ರೂ ಪರವಾಗಿಲ್ಲ, ನಾನು ಇವರು ತುಂಬ ಚೆನ್ನಾಗಿರ್ತೀವಿ. ಹ್ಞೂ ನಾವಿಬ್ರು ಅಕ್ಕ ತಂಗಿ ಸ್ವಂತ ಅಕ್ಕ ತಂಗಿಯವ್ರ ಥರ ಇರಬೇಕು ನೋಡು. ಹ್ಞೂ ಇಬ್ರು ರಾಣಿ ಹೆಂಗಿರ್ಬೇಕಂದ್ರೆ ಅಷ್ಟು ಚೆನ್ನಾಗಿರ್ಬೇಕು ನೋಡಿ. ನಮ್ಮ ಅಪ್ಪಯ್ಯ ನಮ್ಮಮ್ಮಯ್ಯ ನಮ್ಮ ಅಕ್ಕಯ್ಯ ಎಲ್ಲರೂ ಹೊಟ್ಟೆ ಉರ್ಕೋಬೇಕು. ಒಂಥರ ನನ್ನ ಮೇಲೆ ಇಷ್ಟು ಇದನ್ನ ಮಾಡ್ತಾರೆ ಗೊತ್ತಾ ಅವರು, ಹಂಗೆ ಇದನ್ನ ಮಾಡ್ತಾ ಇದ್ದಾರೆ. ನನಗೆ ಇಂಥ ಮನೆ ಸಿಕ್ಕಿದ್ದೀನಿ, ನಾನೇನೇನು ಕೇರ್ ಮಾಡೋಕೆ ಹೋಗಲ್ಲ ಅಂಥವ್ರ ಬಗ್ಗೆ ಎಲ್ಲನ. ಒಟ್ನಲ್ಲಿ ನಾವು ಹೊಂದಾಣಿಕೆಯಿಂದ ಹಿಂಗೆ ಚೆನ್ನಾಗಿರ್ಬೇಕು ಎಲ್ರೂ.
ಏ ಮನೆಯಾಗಿ ಇನ್ನು ಎಷ್ಟು ಜನ ಇದೀವಿ ಹೇಳು. ಹ್ಞೂ ಇರೋ ಇಷ್ಟು ಜನ ನೀನು ಹೆಂಗಿರ್ಬೇಕು? ಏನೇನು ಏನು ಕಡಿಮೆ ಆಗೈತೆ ನಮಗೆ? ಅಲ್ಲ, ಏನು ಕಡಿಮೆ ಆಗೈತೆ ಅಂತ? ಏನು ಕಡಿಮೆ ಆಗಿಲ್ಲ. ಈಗಳಮ್ಮ ರಾಣಿ, ನೀನು ಅಷ್ಟೇ. ಹ್ಞೂ ತುಂಬ ಚೆನ್ನಾಗಿ ಎಲ್ರಿಗೂ ಹೊಂದಾಣಿಕೆಯಿಂದನ ಅಪ್ಪ ಅಮ್ಮನ ಮಾತಾಡಿಸ್ಕೊಂಡು, ಜಶು ಜೊತೆ ಆಗಿರ್ಬೋದು, ಮುತ್ತು ಜೊತೆ ಆಗಿರ್ಬೋದು, ನಮ್ಮ ಜೊತೆ ಆಗಿರ್ಬೋದು, ಎಲ್ಲರ ಜೊತೆ ಖುಷಿ ಖುಷಿಯಾಗಿ ಚೆನ್ನಾಗಿ ಮಾತಾಡ್ಕೊಂಡು ಹೊಂದಾಣಿಕೆಯಿಂದ ಇರು, ಸರಿನಾ? ಹೊಂದಾಣಿಕೆಯಿಂದ ಇದ್ಬಿಟ್ರೆ ಅಷ್ಟೇ ಸಾಕು, ನಮ್ಮ ಮನೆಗೆ ಇನ್ನೇನು ಬೇಡ. ನನ್ನ ಮದುವೆನೂ ಆಯಿತು, ನನ್ನ ತಮ್ಮನ ಮದುವೆನೂ ಆಯಿತು, ಇನ್ನೇನು ಬೇರೆ ಟೆನ್ಷನ್ನೇ ಇಲ್ಲ.
ಏನಪ್ಪ ಎಲ್ಲರೂ ಕುತ್ಕೊಂಡು ಏನೋ ಮಾತಾಡ್ತಾ ಇದ್ದೀರಾ ಜಶು? ಹ್ಞೂ ಆಂಟಿ, ಎಲ್ಲರೂ ಹಿಂಗೆ ನನ್ನ ಮೈದೊಂದು ಮದುವೆ ಆಗಿತ್ತಾ, ಅದಕ್ಕೆ ಎಲ್ಲರೂ ಕೂತ್ಕೊಂಡು ಮಾತಾಡ್ತಿದ್ದೀವಿ ಬಗ್ಗೆ ಆಂಟಿ. ಹ್ಞೂ ನಮ್ಮ ಅಮ್ಮ ಏನು ತುಂಬ ಹೊಟ್ಟೆ ಉರ್ಕೊಂಡಿರ್ಬೇಕಲ್ಲ, ಹೆಂಗೋ ಇವಂದು ಮದುವೆ ಆಯಿತು ಅಂತೇಳಿ. ನಮ್ಮಮ್ಮ ಏನು ಅನ್ಕೊಂಡಿತ್ತು, ಅಯ್ಯೋ ಇವಂದು ಮದುವೆ ಆಗಲ್ಲ ಅಂತ ಅನ್ಕೊಂಡಿತ್ತು. ಏ ಇಲ್ಲಮ್ಮ ಪಾಪ ನಿಮ್ಮ ಅಮ್ಮ ಯಾತು ಮಾತಾಡಲಿಲ್ಲ, ಅವಳು ಯಾಕೆ ಮಾತಾಡ್ತಾಳೆ, ಅವಳು ಯಾತು ಮಾತಾಡಲಿಲ್ಲ ಕಣ. ಅಮ್ಮಗೆ ಭಾಳ ಹೊಟ್ಟೆ ಉರಿ ಐತೆ, ನಮ್ಮನ್ನು ಕಂಡ್ರೆ ಆಗಲ್ಲ, ನಮ್ಮ ಮನೇಲೆಲ್ಲ ಸಂತೋಷವಾಗಿದ್ದೀವಲ್ಲ, ಎಲ್ಲರೂ ದುಡಿತಾರೆ ಅಂತ ದೌಲತ್ತು ನಮ್ಮಮ್ಮಗೆ ಒಂಥರ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟೈತೆ, ಎಲ್ಲರೂ ದುಡಿತಾರಲ್ಲ ಚೆನ್ನಾಗಿದಾರಲ್ಲ ಅಂತ ಹೇಳಿ. ಏನೋ ಇವಾಗ ದೊಡ್ಡ ಮಗಳನ್ನ ಕರಿತೀನಿ ಹಂಗೆ ಹಿಂಗೆ ಅಂತ ಏನೋ ಬಿಲ್ಡಪ್ ಕೊಡ್ತಿದ್ದಂಗಿತ್ತು. ದೊಡ್ಡ ಮಗಳನ್ನ ಕರ್ಕೊಂಬರ್ತೀನಿ ಕರಿತೀನಿ ಆ ಥರ ಏನೋ ಬಿಲ್ಡಪ್ ಇತ್ತು. ಗೊತ್ತಿಲ್ಲ ಕಣಮ್ ಕರಿತೀನಿ ಅಂತ ಹೇಳ್ತಿತ್ತು, ಸ್ವಾತಿನ ಕರ್ಕೊಂಬರ್ತೀವಿ ಅಂತೇಳಿ ಹೇಳ್ದಂಗಿತ್ತು. ಹ್ಞೂ ಹೆಂಗತ್ತ ಬಿಡತ್ತ, ನಿಮ್ಮದು ಈ ಒಂದು ಮದುವೆ ಆತತ ಜಶೊಂದನು. ಹ್ಞೂ ನೀನು ಚೆನ್ನಾಗೆ ಹೊಂದಾಣಿಕೆಯಿಂದ ಚೆನ್ನಾಗಿ ಇತ್ಕೊಂಡು ಹೋಗು ಎಲ್ಲಾರ ತಗೊಟ್ನಲ್ಲಿ ಇಬ್ರು ನೀವೆಲ್ಲರ ಚೆನ್ನಾಗಿದ್ರೆ ಸಾಕು, ಎಲ್ಲಾರ ಕಣ್ ಮುಂದೆನು ಚೆನ್ನಾಗಿರ್ತೀವಿ ಬಿಡ ಆಂಟಿ. ಅಯ್ಯೋ ನಮ್ಮ ರಾಣಿ ತುಂಬ ಒಳ್ಳೆಯವಳು, ಮೂವತ್ತೈದರಿಂದ ನಲ್ವತ್ತು ಸಾವಿರ ಸಂಬಳ ದುಡಿತಾಳೆ. ಹಾಂ ಇವಳು ದುಡಿತಾಳೆ, ನಮ್ಮ ಜಶುನು ದುಡಿತಾನೆ, ನನ್ನ ಗಂಡ, ನಮ್ಮ ಮಾಮ, ನಮ್ಮ ಅತ್ತೆ. ನಮ್ಮ ಅತ್ತೆ ನಿನ್ನ ಮೇಲಿಂದ ಬ್ಲೌಸ್ ಎಲ್ಲ ಹೊಲಿತೈತೆ, ಇನ್ಮೇಲೆ ಅತ್ತೆ ಬ್ಲೌಸ್ ಹೊಲಿಯತ್ತೆ, ಎಂಬ್ರಾಯ್ಡರಿ ಮಿಷಿನ್ ಎಲ್ಲ ತಗೊಂಬಂದು ಎಲ್ಲ ಬ್ಲೌಸ್ ಹೊಲಿಯೋದು ಎಲ್ಲ ಮಾಡತ್ತೆ ಅಂತೇಳಿ ನಾನು ನಮ್ಮ ಅತ್ತೆಗೆ ಹೇಳಿದ್ದೀನಿ. ಹ್ಞೂ ಎಲ್ಲ ನನಗೂ ಕಲಿಸುತ್ತೆ ಬಟ್ಟೆ ಹೊಲಿಯೋದ, ನಾನು ಕಲ್ತ್ಕೊಂತೀನಿ. ನನ್ನ ಮನೆ ಹತ್ರ ನಾನು ನಮ್ಮ ಅತ್ತೆ ಮನೆ ಹತ್ರನೇ ದುಡಿತೀವಿ, ಇವರೆಲ್ಲ ಹೊರಗೆ ಹೋಗಿ ದುಡ್ಕೊ ಬರ್ತಾರೆ. ಏನು ನಮಗೇನೇನಿಲ್ಲ, ಮನೇಲಿ ಎಲ್ಲರೂ ನಾವು ಹೆಂಗೆ ಸಂತೋಷವಾಗಿ ಎಲ್ಲರೂ ಚೆನ್ನಾಗಿರ್ತೀವಿ ಬಿಡುವಾಗ ಆಂಟಿನ ಮೇಲಿಂದ ನಮಗೇನು ಯಾವುದಕ್ಕೇನು ಕಡಿಮೆ ಆಗಿಲ್ಲ. ಹಂಗಮ್ಮ ಎಲ್ಲ ಚೆನ್ನಾಗಿದ್ರೆ ಸಾಕು. ಹ್ಞೂ ಇಬ್ರದ್ದು ಮದುವೆ ಆಗೈತೆ, ನೀವು ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಯಾವ್ದಿರಲ್ಲ. ನೀನು ಮಾತಾಡಿಸ್ಬೇಕಮ್ಮ, ಅಪ್ಪ ಅಮ್ಮ ಏನು ಮಾಡ್ಯಾವ್ರಿ? ಹ್ಞೂ ನೀನೇ ಮಾತಾಡ್ಸ್ಬೇಕು. ನಿಮ್ಮ ಅಮ್ಮ ಅವಳಿಗೆ ಅಷ್ಟೊಂದು ಐತೆ ಅಂದಮೇಲೆ ಅವಳು ಮಾತಾಡ್ಸಲ್ಲ ಅಂತೇಳಿ ನಿಮ್ಮ ಅಮ್ಮ ಹೆಂಗಂತ ಹೇಳ್ತಿರ್ತಾಳೆ. ಹೇಳ್ಕೊಂಡೇಳು, ನಾನಂತೂ ನಮ್ಮ ಮನೆ ಬಾಗಿಲಿಗೆ ಯಾವತ್ತೂ ತಗ್ಗೋಗಲ್ಲ. ನಮ್ಮ ಅಪ್ಪ ನಮ್ಮ ಅಮ್ಮನೂ ನಾನು ತಗ್ಗಿ ಮಾತಾಡ್ಸಲ್ಲ, ನಮ್ಮ ಅಪ್ಪನೇ ಮಾತಾಡ್ಸತ್ ನನ್ನ, ನಮ್ಮ ಅಮ್ಮ ಮಾತಾಡ್ಸಲ್ಲ ಬೇಡ. ನಾನಂತೂ ನಮ್ಮ ಅಮ್ಮ ಯಾವುದೇ ಕಾರಣಕ್ಕೂ ನಾನು ಮಾತಾಡ್ಸಲ್ಲ. ಹ್ಞೂ ಸಾಕು ನನಗೆ ಇವಾಗ.
ನನ್ನ ತಂಗಿ ಇದ್ದಾಳೆ, ಕಷ್ಟ ಸುಖ ಆದ್ರೂ ನೋಡ್ಕೊಂತಾಳೆ, ನಮ್ಮ ಅತ್ತೆ ಐತೆ, ನನ್ನ ಗಂಡ ಇದ್ದಾನೆ, ನನ್ನ ಮೈದ್ನ ಇದ್ದಾನೆ, ಇನ್ನೇನು ಬೇಕು? ನಾನೇನು ಯಾರು ಇಲ್ದ ಅಂತಾರನು ಮದುವೆ ಆಗಿಲ್ಲ. ಹಾಂ, ಆಗ ಸ್ವಾತಿ ನಂಗೇನು ಹೋಗಿ ಬಿಡಪ್ಪ ನನ್ನ ಗಂಡನ ಕೈಲಿ ದುಡಿಯೋಕ್ಕಾಗಲ್ಲ, ನನ್ನ ಗಂಡ ಮೂಲೆ ಕುತ್ಕೊಂಡವನೇ ಅನ್ನಂಗೇನಿಲ್ಲ. ಅವಳು ಮೂಲೆ ಕುತ್ಕೊಂಡಿರೋವನ್ನ ಮದುವೆ ಆಗವಳು, ಅವಳ ಥರ ಅಲ್ಲ ನಾನು. ಹ್ಞೂ ನಾನು ತುಂಬ ಹೈಟೆಕ್ಕಾಗಿ ನಾನು ಚೆನ್ನಾಗಿದ್ದೀನಿ, ನಾನು ಒಳ್ಳೆ ಹೈಟೆಕ್ ಜೀವನ ಮಾಡ್ತೀನಿ, ಆ ಥರ ಇದ್ದೀನಿ ಅಂತ ಮನೆ ಸಿಕ್ಕಿದ್ದೀನಿ. ಇದಕ್ಕಿನ್ನ ಏನು ಬೇಕು ಭಾಗ್ಯಂಟಿ? ಇನ್ನೇನು ಬೇಡ ನಮಗೇನು, ಯಾವುದಕ್ಕೇನು ಕಡಿಮೆ ಆಗಿಲ್ಲ, ಮಸ್ತಾಗಿದ್ದೀವಿ. ಏನು ನಮ್ಗೆ ಹೆಂಗೆ ಬೇಕೋ ಹಂಗಿರ್ತೀವಿ ನಾವು ಇನ್ಮೇಲಿಂದಾನ. ಹ್ಞೂ ಏ ನಾನೇ ನಮ್ಮ ಅಮ್ಮಾಯಿ ಮಾತಾಡಿಸ್ಲಿಲ್ಲ ಅಂದರೆ ಟೆನ್ಷನ್ನೇ ತಗೊಳಲ್ಲ.
ಏ ಬಿಡು ಹೋಗ್ಲಿ. ಹಾಂ ಅಲ್ಲ, ಇದೇ ಊರಾಗೆ ಯಾಕೆ ಟೆನ್ಷನ್ ತಗೋಬೇಕು? ಹಾಂ, ಬೇರೆ ಊರಿಗೆ ಹೋಗಿ ಎಲ್ಲೋ ದೂರ ದೂರ ಮದುವೆ ಆಗಿ ಹಿಂಗೋ ಚೆನ್ನಾಗಿರೋರು ಇದ್ದಾರೆ. ಇಲ್ಲಿ ಹತ್ರದಲ್ಲಿದ್ದು ನೀನು ಯಾಕೆ ಟೆನ್ಷನ್ ತಗೊಳಕ್ಕೆ ಹೋಗ್ತೀಯ? <laughs> ಟೆನ್ಷನ್ ತಗೊಳಕ್ಕೆ ಹೋಗ್ಬೇಡ.
ಏನಪ್ಪ ಜಶು, ನಿನ್ನ ಹೆಂಡತಿ ಹೆಸರು?
ರಾಣಿ ಅಂತ ಕಣ್ ಭಾಗ್ಯ ಆಂಟಿ. ಅವಳು ಓದಿದಾಳೆ, ಕೆಲ್ಸಕ್ಕೆ ಹೋಗ್ತಾಳೆ. ನಮ್ಮ ನಾವಿಬ್ಬರು ಒಂದೇ ಹತ್ರನೇ ಕೆಲ್ಸಕ್ಕೆ ಹೋಗೋದು. ಅವಳಿಗೂ ಮೂವತ್ತೈದರಿಂದ ನಲ್ವತ್ತು ಸಾವಿರ ಸಂಬಳ, ತುಂಬ ದಿನದಿಂದ ಕೆಲಸ ಮಾಡ್ತಾ ಇದ್ದಾಳೆ. ಮೂವತ್ತೈದು ಸಾವಿರ ಮೂವತ್ತೈದು ಸಾವಿರ ಮೂವತ್ತು ಮೂವತ್ತೈದು ಸಾವಿರ ಸಿಗುತ್ತೆ ಅವಳಿಗೂ. ಪರವಾಗಿಲ್ಲ, ಓಟಿ ಗಿಟಿ ಎಲ್ಲ ಮಾಡಿದ್ರು ನಲ್ವತ್ತು ಸಾವಿರ ಸಂಬಳ ತಗೊಳ್ತಾಳೆ. ಏನೇನು ಅವಳಿಗೆ ಏನೇನು ಬಂದಿಲ್ಲ, ಕೆಲ್ಸಕ್ಕೆ ಹೋಗ್ತಾಳೆ. ಒಂದು ವಾರ ರಜಾ ಮಾಡಿದಾಳೆ ಸದ್ಯಕ್ಕೆ, ಆಮೇಲೆ ಕೆಲ್ಸಕ್ಕೆ ಹೋಗ್ತಾಳೆ.
ಹೆಂಗ ಬಿಡಪ್ಪ. ಹ್ಞೂ ಹಿಂಗೆ ಚೆನ್ನಾಗಿ ಇಟ್ಕೊಂಡು ಹೋದ್ರಿ ಅಣ್ಣ ತಮ್ಮಗಳು, ನೀವು ಎಲ್ಲ ಚೆನ್ನಾಗಿ ಇಟ್ಕೊಂಡು ಹೋದ್ರೆ ಸಾಕು, ಚೆನ್ನಾಗಿರ್ತೀವಂಟಿ. ನಾವೇನೇ ಅಲ್ಲೇ ಎಲ್ಲರ ಕಣ್ಮುಂದೆನೂ ನಾವು ಖುಷಿ ಖುಷಿಯಾಗಿ ಚೆನ್ನಾಗಿರ್ತೀವಿ. ಅಕ್ಕ ತಂಗಿಯರು ನಮ್ಮಿಬ್ಬರೂ ನೋಡಿ ಹೊಟ್ಟೆ ಉರ್ಕೋಬೇಕು ಊರಾಗೆಲ್ಲ. ಹ್ಞೂ ನಮ್ಮಂಗೆ ಯಾರೂ ಇರಬಾರ್ದು, ಹಂಗಿರ್ತೀವಿ. ಹ್ಞೂ ನಮ್ಮಮ್ಮ ಏನು ಅನ್ಕೊಂಡೈತೆ, ಅಯ್ಯೋ ಮದುವೆ ಆಗಿರೋದಕ್ಕೆ ಏನು ಜಗಳ ಆಗ್ತಾರೆ ಅಂತ ಅನ್ಕೊಂಡೈತಿ. ಹ್ಞೂ ಅವಳ್ದು ಅವನದು ಮದುವೆ ಆಯ್ತು, ಇನ್ನು ಜಗಳ ಆಡ್ತಾರೆ, ಮೈದ್ನ ಮದುವೆ ಆಯ್ತು, ವಾರ್ಗಿತ್ತಿ ಬಂದ್ಲು ಅಂತೇಳಿ ತಿಳ್ಕೊಬಿಟ್ಟೈತೆ. ಆದರೆ ಹಂಗೆಲ್ಲ ಸಾಧ್ಯನೇ ಇಲ್ಲ. ನಾವಿಬ್ಬರು ತುಂಬ, ನಾನು ರಾಣಿ ಇಬ್ಬರು ತುಂಬ ಖುಷಿ ಖುಷಿಯಾಗಿ ಇರ್ತೀವಿ, ತುಂಬ ಖುಷಿಯಾಗಿರ್ತೀವಿ. ನಾವು ಯಾರ ಬಗ್ಗೆನೂ ತಲೆ ಕೆಡ್ಸ್ಕೊಂಬಲ್ಲ, ಯಾರು ಏನು ಮಾತಾಡಿ ಯಾರು ಏನೇ ಅಂದ್ಕೊಂಡ್ರು ನಾವು ಇನ್ಮೇಲಿಂದ ಏನೂ ತಲೆ ಕೆಡ್ಸ್ಕೊಂಬಕ್ ಹೋಗಲ್ಲ. ಇನ್ಮೇಲೆ ತುಂಬ ಖುಷಿಯಾಗಿರ್ತೀವಿ ನಾನು ರಾಣಿ. ಹ್ಞೂ ನಮ್ಮಿಬ್ರು ಅದು ಹೆಂಗೆ ಯಾರು ದೂರ ಮಾಡ್ತಾರೆ ಮಾಡಲಿ ನೋಡೋಣ. ಹ್ಞೂ ಯಾರ ಕೈಲೂ ನಮ್ಮಿಬ್ರನ್ನ ದೂರ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಹ್ಞೂ ಮತ್ತೆ ಚೆನ್ನಾಗಿದ್ರೆ ಯಾರು ಮೂರನೇರು ಯಾರೂ ಬರಲ್ಲ. ಒಂದು ಈಟ್ ಏನಾನ ಜಗಳ ಆಡೈತೆ, ಜಗಳ ಆಡ್ಯವ್ರೆ ಎಂಬುದು ಗೊತ್ತಾದರೆ ಯಾರನ್ನ ಬಂದು ಹಂಗೆ ಹಿಂಗೆ ಅಂತ ಹೇಳೋಂಥ ಜನ ಬರ್ತಾರೆ. ಹ್ಞೂ ಅದಕ್ಕೇನೆ ಯಾವತ್ತೂ ಮನೆಯಾಗೆಲ್ಲರೂ ಒಗ್ಗಟ್ಟಾಗಿ ಚೆನ್ನಾಗಿರ್ಬೇಕು. ಒಗ್ಗಟ್ಟಾಗಿ ಚೆನ್ನಾಗಿದ್ರೆ ಯಾರು ಏನು ಮಾಡೋಕ್ಕಾಗಲ್ಲ.
ಅದೇ ಅಕ್ಕ, ಇವರು ಅದನ್ನೇ ಮಾತಾಡ್ತಾ ಇದ್ರು. ಏ ಹೊಂದಾಣಿಕೆಯಿಂದ ಇರ್ತಾರೆ ಬಿಡು, ನಮ್ಮ ಮುತ್ತುನೇ ಅನುಸರಿಸ್ಕೊಂಡಿರ್ತಾಳೆ. ಹಾಂ, ರಾಣಿನೇ ಒಂದು ಮಾತು ಬೈದ್ರೂ ನಮ್ಮ ಮುತ್ತು ಅನುಸರಿಸ್ಕೊಂಡಿರ್ತಾಳೆ.
ನನಗೂ ಇಂಥ ಅಕ್ಕ ಸಿಕ್ಕಿರೋದು ಪುಣ್ಯ ಅಂತ ಅನ್ಕೊಂತೀನಿ. ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ ನೆನ್ನೆಯಿಂದಲೂ, ತುಂಬ ಚೆನ್ನಾಗಿ ಹೊಂದಾಣಿಕೆಯಿಂದ ಇರ್ತಾರೆ.
ನನ್ನ ಹೆಂಡ್ತಿ ಹಂಗೆ ಕಣಮ್ಮ ರಾಣಿ, ಇಲ್ಲೋಡಿಲ್ಲಿ ನೀನೇ ಒಂದು ಮಾತು ಬೈದ್ರೂ, ನೀನೇ ಒಂದು ಮಾತು ಏನಾದರೂ ಅಂದ್ರೂ ಅವಳು ತಿರ್ಗಿಸನ್ನಲ್ಲ. ಆ ರೀತಿ ಆ ಸ್ವಭಾವದವಳು. ಅವಳಿಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ಇನ್ನೊಬ್ರು ಚೆನ್ನಾಗಿರಲಿ ಅನ್ನೋ ಅಂತ ಮನ್ಸವಳು. ನಾನು ಚೆನ್ನಾಗಿರಲಿ ಅನ್ನೋ ಅಂತ ದುರ್ಬುದ್ಧಿ ಇಲ್ಲ ಅವಳಿಗೆ. ನಾನು ಚೆನ್ನಾಗಿರಬೇಕು, ಅವರು ಚೆನ್ನಾಗಿರಬೇಕು, ನಾನು ಬೆಳಿಬೇಕು, ಇನ್ನೊಬ್ರನ್ನೂ ಬೆಳೆಸ್ಬೇಕು ಅನ್ನೋ ಅಂಥ ಬುದ್ಧಿ ಅವಳದು. ಅವಳು ಆ ಥರ ಯಾವತ್ತೂ ಒಬ್ರಿಗೆ ಕೇಡು ಬಯಸ್ತಾವಳಲ್ಲ, ಒಬ್ರಿಗೆ ಏನೇನು ಅಂದವಳಲ್ಲ, ಏನಿಲ್ಲ. ಅಷ್ಟು ಒಂಥರ ತುಂಬ ಚೆನ್ನಾಗಿದ್ದಾಳೆ ಅವಳ ಪಾಡಿಗೆ ಅವಳು. ಅವಳೇನು ಯಾವತ್ತೇನು ಒಬ್ರು ತಂಟೆಗೆ ಹೋಗಲ್ಲ, ಏನಿಲ್ಲ. ಅವಳಾಯ್ತು, ಅವಳ ಕೆಲಸ ಆಯಿತು. ತುಂಬ ಒಳ್ಳೆಯವಳು.
ನಿನಗೂ ಅದಕ್ಕೆ ಬಂದಾಗಿಂದ ಚೆನ್ನಾಗಿ ಮಾತಾಡಿಸ್ಕೊಂಡು, ಚೆನ್ನಾಗಿ ಇದು ಮಾಡಿಕೊಂಡು, ಮಾತಾಡಿಸ್ಕೊಂಡೆಲ್ಲ ನೋಡಿಕೊಂಡು ಹೋಗ್ತಾಳೆ. ಒಟ್ಟಿನಲ್ಲಿ ಎಲ್ರಿಗೂ ಹೊಂದಾಣಿಕೆಯಿಂದ ಹೊಂದ್ಕೊಂಡು ಹೋಗ್ತಾಳೆ ಕಣಮ್ಮ.
ನೋಡಿದ್ರಲ್ಲ ವೀಕ್ಷಕರೇ, ನಾವು ಇನ್ಮೇಲಿಂದನ ನಮ್ಮ ಮನೇಲಿ ತುಂಬ ಹೊಂದಾಣಿಕೆಯಿಂದ, ನಾನು, ನಮ್ಮ ತಂಗಿ ರಾಣಿ ಎಲ್ಲರೂ ತುಂಬ ಹೊಂದಾಣಿಕೆಯಿಂದ ಇರ್ತೀವಿ. ರಾಣಿ ಮ ತುಂಬ ಒಳ್ಳೆಯವಳು, ನನ್ನ ಮೈದನ್ನ ಹೆಂಡತಿ. ಹ್ಮ್, ನಾವೆಲ್ಲ ಹ್ಮ್, ಹ್ಮ್, ಮೇಲಿಂದ ದುಡಿದು ಚೆನ್ನಾಗಿರ್ಬೇಕು, ಮನೆಯಾಗೆಲ್ಲರೂ ಸಂತೋಷವಾಗಿರ್ಬೇಕು ಅಂತೇಳಿ ಮಾತಾಡ್ತಾ ಇದ್ದೀವಿ. ಎಲ್ಲರೂ ಸಂತೋಷವಾಗಿ ಚೆನ್ನಾಗಿರ್ತೀವಿ. ನೋಡ್ತಾ ಇರಿ, ಏನೇನಾಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.